ಎಲ್ಲರಿಗೂ ನಮಸ್ಕಾರ. ಇಲ್ಲೊಂದು ನ್ಯೂಸ್ ನೋಡಿ. ಇದರಲ್ಲಿ ಈ ಫೋಟೋದಲ್ಲಿ ವಿದ್ಯಾರ್ಥಿ ಒಬ್ಬ ಶಿಕ್ಷಕನಿಗೆ ಲಾಂಗ್ ಹಿಡಿದು ಬೆದರಿಸುತ್ತಿರುವಂತಹ ಒಂದು ವಿಡಿಯೋ, ಒಂದು ಅವಾಜ್ ಆಗ್ತಾ ಇರುವಂತಹ ವಿಡಿಯೋ. ಈ ನ್ಯೂಸ್ ನೋಡಿದರೆ ಎಲ್ಲಿ ಎತ್ತ ಸಾಗ್ತಿದೆ ಯುವ ಜನತೆಯ ಪಯಣ, ಅದರಲ್ಲೂ ವಿದ್ಯಾರ್ಥಿಗಳ ಪಯಣ ಯಾವ ಕಡೆ ದಿಕ್ಕಿನಲ್ಲಿ ಹೋಗ್ತಾ ಇದೆ, ಅದೊಂಥರ ಕಳವಳಕಾರಿ, ಆತಂಕಕಾರಿ ವಿಷಯ. ಮೊದಲು ಏನು ಅಂತ ಹೇಳಿದರೆ ವಿದ್ಯಾರ್ಥಿಗಳು ತುಂಬ ಅಂದರೆ ತುಂಬಾ ಅಂದರೆ ಗುರುಗಳ ಬಗ್ಗೆ ಭಯ, ಭಕ್ತಿ, ಗೌರವ ಎಲ್ಲ ಇದ್ದಿತ್ತು ಅವರಿಗೆ. ಅಂದರೆ ಶಿಕ್ಷಕರೇನಾದರೂ ನಾವು ಪೆಟ್ಟು ಹೊಡೆದ್ರೆ ಅದನ್ನು ನಾವು ತಪ್ಪನ್ನು ತಿದ್ದುಕೊಳ್ಳೋಕ್ಕೆ ನೋಡ್ತಿದ್ರು ಹೊರತು ಅವ್ರಿಗೆ ಅಂದರೆ ಅವಾಜ್ ಹಾಕೋಕ್ಕಾಗಲಿ ಅಥವಾ ಯಾವುದೇ ಒಂದು ಕೆಟ್ಟ ಭಾಷೆಯಲ್ಲಿ ಅವರಿಗೆ ಬೈಯೋದಕ್ಕೆ ಹೋಗ್ತಾ ಇರಲಿಲ್ಲ. ಆದರೆ ಇವಾಗ ಏನಾಗ್ತಿದೆ ಅಂದರೆ ಕಾಲ ಕಾಲ ಕೆಟ್ಟೋಯ್ತಾ, ಅಥವಾ ಯುವ ಜನತೆ ತಾಳ ತಪ್ಪಿ ಹೋಗ್ತಿದೆಯಾ, ಅಥವಾ ಮಕ್ಕಳಲ್ಲಿ ಸಂಸ್ಕಾರದ ಕೊರತೆಯಾ, ಅದು ಯಾವುದು ಗೊತ್ತಾಗ್ತಾ ಇಲ್ಲ. ಅಂದರೆ ಮಕ್ಕಳಿಗೆ, ಇವಾಗಿನ ಮಕ್ಕಳಿಗೆ ಸಂಸ್ಕಾರ ತುಂಬಾ ಬೇಕು. ಅಂದರೆ ಈ ಫೋಟೋದಲ್ಲಿ ನೋಡಿ, ಆ ಹುಡುಗ ಮಾಡಿದ್ದ ತಪ್ಪು ಏನು ಅಂತ ಹೇಳಿದರೆ ಕ್ಲಾಸಿಗೆ ಸರಿಯಾಗಿ ಬರ್ತಾ ಇರಲಿಲ್ಲ. ಅದಕ್ಕೆ ಆ ಶಿಕ್ಷಕ ಆ ಪೋಷಕರ ಮನೆಯವರಿಗೆ ಹೇಳ್ತಾರೆ. ಅದೇ ಸಿಟ್ಟಿಗೆ ಆ ಹುಡುಗ ಶಿಕ್ಷಕನಿಗೆ ಆವಾಜ್ ಹಾಕ್ತಾನೆ, ಅದರಲ್ಲೂ ಲಾಂಗ್ ಹಿಡಿದುಕೊಂಡು. ಇದರಲ್ಲಿ ಏನು ಹೇಳೋದು, ಸಿನಿಮಾದ ಪ್ರಭಾವ ಅಂತ ಹೇಳ್ಬೋದಾ? ವಿಪರೀತ. ಈಗ ಸಿನಿಮಾದಲ್ಲಿ ಲಾಂಗು ಮಚ್ಚಿನ ಹಾವಳಿಯೇ ಜಾಸ್ತಿ. ಅದನ್ನೆಲ್ಲ ಇದು ಇನ್ನೂ ಹದಿಹರೆಯಕ್ಕೆ ಕಾಲಿಡ್ತಿರುವ ಈ ಕಾಲೇಜಿನ ವಿದ್ಯಾರ್ಥಿಗಳೆಲ್ಲ ನೋಡ್ತಾರೆ. ಅವ್ರ ಮನಸ್ಸಿನ ಮೇಲೆ ತುಂಬ ಅಂದರೆ ತುಂಬಾ ಪರಿಣಾಮ ಬೀರುತ್ತೆ. ಅದು ಈ ರೀತಿಯಾಗಿ ಮಾಡ್ತಾರೆ. ಮನೆಯಲ್ಲಿ ಅಂಥದ್ದು ಮಕ್ಕಳಿಗೆ ಸಂಸ್ಕಾರವನ್ನು ಕಲಿಸಬೇಕಾಗುತ್ತೆ. ಗುರುಗಳ ಬಗ್ಗೆ ಭಯ, ಭಕ್ತಿ ಎಲ್ಲವನ್ನು ಹೇಳಿಕೊಡಬೇಕು. ಇವಾಗ ಏನಂತ ಹೇಳಿದರೆ ಮಕ್ಕಳಿಗೆ ಹೊಡೆಯೋ ಹಾಗೂ ಇಲ್ಲ, ಆ ಥರ ಒಂದು ರೂಲ್ಸು ಬಂದಿದೆ. ಇದು ಮಕ್ಕಳಿಗೀಗ ಅಡ್ವಾಂಟೇಜ್ ಆಗ್ತಾ ಇದೆ. ಅಂದರೆ ಮೊದಲಿನ ಮಕ್ಕಳಿಗೂ ಇವಾಗಿನ ಮಕ್ಕಳಿಗೂ ಕಂಪೇರ್ ಮಾಡಿದರೆ ಮೊದಲಿನ ಮಕ್ಕಳು ಶಿಕ್ಷಕರ ಹತ್ರ ತುಂಬ ಅಂದರೆ ತುಂಬಾ ಪೆಟ್ಟು ತಿಂತಿದ್ರು. ನಾವೆಲ್ಲ ಹೋಗುವಾಗ ನಮಗೆ ಕೈ ಮೇಲೆ ಬಾಸುಂಡೆ ಬರುವ ಹಾಗೆ ನಮಗೆ ಶಿಕ್ಷಕರು ಹೊಡಿತಿದ್ರು. ನಾವೇನು ಅವರಿಗೆ ವಾಪಸ್ಸು ಏನು ಬೈಯೋದಿಲ್ಲ, ನಾವಂತಲ್ಲ ಎಲ್ಲರೂ ಹಾಗೆ. ಮೊದಲಿನ ಮಕ್ಕಳು ತುಂಬ ಅಂದರೆ ತುಂಬಾ ಶಿಸ್ತಲ್ಲೇ ಇದ್ದಾರೆ. ಆದರೆ ಇವಾಗಿನ ಮಕ್ಕಳಿಗೆ ಏನು ಹೇಳಿದ್ರೆ ಶಾಲೆಯಲ್ಲಿ ಏನು ಹೊಡೆಯೋ ಹಾಗಿಲ್ಲ. ಹಾಗಾಗಿ ಮಕ್ಕಳಂತ್ರ ಹುಚ್ಚು ವರ್ತನೆ ಅನ್ನೋಂಥದ್ದು ಮಿತಿ ಮೀರ್ತಿದೆ. ಪೋಷಕರು ಬಿಡಿ, ಶಿಕ್ಷಕರ ಬಗ್ಗೆ ಅಂದರೂ ಗೌರವ ಇಲ್ಲದೆ ಮಾತಾಡ್ತಾರೆ, ಏಕವಚನದಲ್ಲಿ ಮಾತಾಡೋಕ್ಕೆ ಸ್ಟಾರ್ಟ್ ಮಾಡ್ತಿದ್ದಾರೆ. ಇನ್ನು ಕಾಲೇಜು ಬಿಡಿ, ಹೈಸ್ಕೂಲಿಗೆ ಹೋಗುವಾಗಲೇ ಅವನು ಅವನ, ಓ ಅವಳ, ಅವಳೇನು ಪಾಠ ಸರಿಯಾಗಿ ಮಾಡಲ್ಲ, ಓ ಅವನಾ, ಇದೇನು ನಮ್ಮ ಸ್ಟೂಡೆಂಟ್ಸ್ ಅವರ ಸ್ನೇಹಿತರ ಬಗ್ಗೆ ಹೇಳ್ತಾ ಇರೋ ಮಾತಲ್ಲ, ಅದು ಬದಲಾಗಿ ಶಿಕ್ಷಕರ ಬಗ್ಗೆ ಹೇಳ್ತಾ ಇರೋ ಮಾತು. ಅವನ ಅಥವಾ ಅವಳ ಅಂತ ಏಕವಚನದಲ್ಲಿ ಶಿಕ್ಷಕರನ್ನು ಕರೀತಿದ್ರು. ಶಿಕ್ಷಕರನ್ನಂದರೆ ಏನು ಒಂದು ರೀತಿ ಗೌರವ ಇಲ್ಲದೆ ಮಾತಾಡಿಸ್ತಿರುವಂತಹ ವಿದ್ಯಾರ್ಥಿಗಳು. ಇಂತಹ ವಿದ್ಯಾರ್ಥಿಗಳಿಂದ ಎಂಥ ಸಂಸ್ಕಾರ ನಿರೀಕ್ಷೆ ಮಾಡ್ಬೋದು? ಅದಕ್ಕಾಗಿ ಮಕ್ಕಳಿಗೆ ಮೊದಲು ಮನೆಯಲ್ಲಿ ಸಂಸ್ಕಾರನ ಹೇಳಿಕೊಡಿ.